ಬಾಪೂಜಿ ವಿದ್ಯಾಸಂಸ್ಥೆ ShamanurShivashankarappa ಅವರ ಕುಟುಂಬದ ಕೈವಶ ಆಗುವುದಕ್ಕಿಂತ ಮುಂಚೆ ನಿಮ್ಮ ಕುಟುಂಬದ ಆಸ್ತಿ ಎಷ್ಟಿತ್ತು ಎಂಬುದನ್ನು ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಮೊದಲು ಬಹಿರಂಗಪಡಿಸಲಿ ಎಂದು ಜಿಲ್ಲಾ bjp ಮಾಜಿ ಅಧ್ಯಕ್ಷ ಯಶವಂತರಾವ್ ಜಾಧವ್ ಸವಾಲು ಹಾಕಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಾಪೂಜಿ ಸಂಸ್ಥೆ ಕಟ್ಟಿದಾಗ ಸಂಸ್ಥೆಯಲ್ಲಿದ್ದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳನ್ನೆಲ್ಲ ತೆಗೆದು ಈಗ ನೀವು ಮತ್ತು ನಿಮ್ಮ ಧರ್ಮಪತ್ನಿ ಮಾತ್ರ ಸದಸ್ಯರಾಗಿದ್ದು ಬಾಪೂಜಿ ಸಂಸ್ಥೆಯಿಂದ ಯಾವ ರೀತಿ ಲೂಟಿ ಹೊಡೆಯುತ್ತಾ ಇದ್ದೀರಿ ಎಂಬುದು ಗೊತ್ತಾಗುತ್ತದೆ ಎಂದು ಏಕವಚನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಹರಿಹಾಯ್ದರು. ನಿಮ್ಮ ಅಜ್ಜ, ನಿಮ್ಮ ತಂದೆ ಹುಟ್ಟಿನಿಂದ ಏನೂ ಶ್ರೀಮಂತರಲ್ಲ. ಯಾಕಂದರೆ ನಿಮ್ಮ ತಂದೆ ಶಾಮನೂರು ಶಿವಶಂಕರಪ್ಪನವರು ಐನಹಳ್ಳಿ ಶರಣಪ್ಪನವರ ಕಿರಾಣಿ ಅಂಗಡಿಯಲ್ಲಿ ಗುಮಸ್ತರಾಗಿದ್ದರು. ಆದ್ದರಿಂದ ನಿನಗೆ ಇಪ್ಪತ್ನಾಲ್ಕನೇ ವಯಸ್ಸಿಗೆ ಇಷ್ಟು ಆಸ್ತಿ ಬರಲು ಯಾವ ಮಂತ್ರದಂಡ ಉಪಯೋಗಿಸಿದ್ದೀರಿ ಎಂಬುದನ್ನು ತಿಳಿಸಿ ಎಂದರು.
ಕೆಳಗೆ davanagere ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ SSMallikarjun ನನ್ನ ಬಗ್ಗೆ ಮತ್ತು ಶಾಸಕರಾಗಿರ್ತಕ್ಕಂಥ ಹರೀಶ್ ಬಗ್ಗೆ ಏಕವಚನದಲ್ಲಿ ನಿಂದನೆ ಮಾಡಿದರ ಜೊತೆಗೆ ನಾನು ಇಪ್ಪತ್ನಾಲ್ಕನೇ ವಯಸ್ಸಿಗೆ ಎಷ್ಟು ಆಸ್ತಿ ಮಾಡಿದ್ದೀನಿ ಅನ್ನೋದು ನನಗೇ ಗೊತ್ತಿಲ್ಲ, ಅಷ್ಟು ಆಸ್ತಿ ಮಾಡಿದ್ದೀನಿ. ಬೇಕಿದ್ದರೆ ಹೋಗಿ ಬುತ್ತಿ ಕಟ್ಟಿಕೊಡ್ತೀನಿ, ಕುರಿ ಕೋಳಿ ಹಾಕಿ ಕೊಡ್ತೀನಿ, ಕಾರು ಟ್ರ್ಯಾಕ್ಸ್ ಮಾಡಿಕೊಡ್ತೀನಿ, ಹೋಗಿ ನೋಡ್ಕೊಂಬರ್ರಿ ಅಂತಕ್ಕಂಥ ಮಾತನ್ನು ಹೇಳಿದ. ನಾನು ನಿಮ್ಮ ಮುಖಾಂತರ SSMallikarjun ಅವರಿಗೆ ಒಂದು ಮಾತು ಕೇಳಕ್ಕೆ ಬಯಸ್ತೀನಿ. ಆಯಿತು, ನೀವು ಇಪ್ಪತ್ನಾಲ್ಕನೇ ವಯಸ್ಸಿಗೆ ಎಷ್ಟು ಆಸ್ತಿ ಮಾಡಿದ್ದೀರಿ ಅನ್ನೋದು ನಿಮಗೆ ಗೊತ್ತಿಲ್ಲ ಅನ್ನೋದಾದರೆ, ಅದಕ್ಕಿಂತ ಮುಂಚಿತವಾಗಿ ಬಾಪೂಜಿ ವಿದ್ಯಾಸಂಸ್ಥೆ ನಿಮ್ಮ ತಂದೆಯವರ ಕೈ ವಶ ಆಗೋದಕ್ಕಿಂತ ಮುಂಚೆ ನಿಮ್ಮದು ಎಷ್ಟು ಆಸ್ತಿ ಇತ್ತು ಅನ್ನೋದು ಮೊದಲು ಬಹಿರಂಗಪಡಿಸು, davanagere ಜನತೆ ಗೊತ್ತಾಗ್ತದೆ. ಅದಾದಮೇಲೆ ನೀನು ಇಪ್ಪತ್ನಾಲ್ಕನೇ ವಯಸ್ಸಿಗೆ ಎಷ್ಟು ದುಡಿದಿದೆ ಅನ್ನೋದನ್ನು ಒಂದು ಶ್ವೇತಪತ್ರ ಹೊರಡಿಸು. ಅದಕ್ಕಿಂತ ಮುಂಚೆ ನಿಮ್ದು ಎಷ್ಟು ಆಸ್ತಿ ಇತ್ತು ಅನ್ನೋದು ಬೇಕಲ್ಲ. ಬಾಪೂಜಿ ವಿದ್ಯಾಸಂಸ್ಥೆ ನಿಮ್ಮ ತಂದೆಯವರ ಅಧ್ಯಕ್ಷ ಆಗೋ ತನಕ ಎಷ್ಟು ಆಸ್ತಿ ಇತ್ತು, ಅದಾದ ಮೇಲೆ ನಿಮ್ದು ಎಷ್ಟು ಆಸ್ತಿ ಆಗಿದೆ, ನೀನು ಇಪ್ಪತ್ನಾಲ್ಕನೇ ವಯಸ್ಸಿಗೆ ಎಷ್ಟು ಆಸ್ತಿ ದುಡ್ದಿದ್ದಿ, ನಿನ್ನ ಆಸ್ತಿ ನಿನಗೇ ಗೊತ್ತಿಲ್ಲ ಅಷ್ಟು ಆಸ್ತಿ ಮಾಡಿದ್ದೀನಿ ಅನ್ನೋದಾದರೆ, ನಿನಗಿಂತ ಹಿರಿಯರಾದಂಥ ನಿಮ್ಮ ಅಣ್ಣ ಬಕ್ಕೇಶ್ ಅವರು, ಗಣೇಶ್ ಅವರು ನಿನಗಿಂತ ಡಬಲ್ ಆಸ್ತಿ ಮಾಡಿರ್ಬೇಕಲ್ಲ, ನಿನಗಿಂತ ಆರೇಳು ವರ್ಷ ದೊಡ್ಡವರು. ನಿನ್ನವು ಈಗ ಐದೇನೋ ಆರೋ ಶುಗರ್ ಫ್ಯಾಕ್ಟ್ರಿ ಇದಾವೆ, ಅವರು ಏಳು ಎಂಟು ಇರ್ಬೇಕಲ್ಲ. ನಿನ್ನವೇ ಐದು ಶುಗರ್ ಫ್ಯಾಕ್ಟ್ರಿ ಇದಾವೆ ಅಂದರೆ ನಿನಗಿಂತ ದೊಡ್ಡವರು, ಐದು ವರ್ಷ ದೊಡ್ಡವರು, ಅಂದ್ರೆ ಒಂದೇ ಕುಟುಂಬದವ್ರು ನೀವು. ನಿಮಗಿಂತ ಏನೋ ಅವರು ಇನ್ನೂ ಆರು ಏಳು ಎಂಟು ಇರ್ಬೇಕು ಅವರು ಶುಗರ್ ಫ್ಯಾಕ್ಟ್ರಿ. ಒಂದು. ಎರಡನೇದು, ಬಾಪೂಜಿ ವಿದ್ಯಾಸಂಸ್ಥೆ ಈಗಾಗಲೇ ಆಲ್ರೆಡಿ ಯಾರ್ಯಾರು ಬಾಪೂಜಿ ವಿದ್ಯಾಸಂಸ್ಥೆ ಕಟ್ಟಿದಂಥ ಸದಸ್ಯರಿದ್ದರು ಅವರೆಲ್ಲರನ್ನೂ ಸಹಿತ ನೀವು ತೆಗೆದಾಕಿದ್ದೀರ. ಈಗ ಸದ್ಯ ಜಂಟಿ ಕಾರ್ಯದರ್ಶಿಯಾಗಿ ನೀನಿದೆಯಾ SSMallikarjun. ಅದೇ ರೀತಿ ನಿಮ್ಮ ಧರ್ಮಪತ್ನಿ prabha mallikarjun ಅವ್ರು ಮಾಡ್ಕೊಂಡಿದ್ರು. ಯಾಕೆ ನಿನಗೆ ಅದರಿಂದ ಏನು ಲಾಭ ಇಲ್ಲ, ಅದರಿಂದ ಏನು ಇಲ್ಲ ಅನ್ನೋದಾದರೆ, ನಿನ್ನ ಸಾರ್ವಜನಿಕ ಸೇವೆ ಮಾಡೋಕ್ಕೋಸ್ಕರ ಅದು ನಮ್ಮ ಸಂಸ್ಥೆ ಕಟ್ಟಿದ್ದೀವಿ ಅನ್ನೋದಾದರೆ, ನಿಮ್ಮ ಕುಟುಂಬದವರೇ ಯಾಕೆ ಯಾಕಿದ್ದೀರಿ ಇಬ್ಬರು ಗಂಡ ಹೆಂಡತಿ?
ನಿಮ್ಮ ಕುಟುಂಬದಾಗೆ ಇರ್ತಕ್ಕಂಥ ಬಕ್ಕೇಶ್ ಅವ್ರನ್ನ ಯಾಕೆ ಮೆಂಬರ್ ಮಾಡ್ಕೊಂಡಿಲ್ಲ, ಗಣೇಶ್ ಅವ್ರನ್ನ ಯಾಕೆ ಮೆಂಬರ್ ಮಾಡ್ಕೊಂಡಿಲ್ಲ? ನಾನು ನಿಮಗೆ ಬಾಪೂಜಿ ವಿದ್ಯಾಸಂಸ್ಥೆನ ಹೆಂಗೆ ಕಟ್ಟಿದ್ರು, ಯಾರ್ಯಾರು ಪುಣ್ಯಾತ್ಮರು ಅದಕ್ಕೆ ಜೋಡಿಸಿದ್ರು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಅವರು ಅದನ್ನು ಹೇಳಿ ನಾಳೆ ಪತ್ರಿಕಾಗೋಷ್ಠಿ ಒಳಗೆ ಅವರು ಇಲ್ಲ ನಾವೇ ಕಟ್ಟಿದ್ದು ಬಾಪೂಜಿ ವಿದ್ಯಾಸಂಸ್ಥೆನ, ಯಾರೂ ಕಟ್ಟಿಲ್ಲ ಇದನ್ನು, ನಾವೇ ಸ್ವಂತ ದುಡ್ಡಾಕಿ ಕಟ್ಟಿದ್ದೀವಿ ಅನ್ನೋದನ್ನು ಅವರು ಚಾಲೆಂಜ್ ಪಡಿಸ್ತಾರೆ. ನಾನು ಈ ಪುಸ್ತಕನ ನಿಮಗೆ ತೋರಿಸ್ತಾನೆ, ಬದುಕು ಒಂದು ಸಾಧನೆ ಅಂತಂದು ಹೇಳಿ ಎಸ್ ಕೋಟ್ರ ಬಸಪ್ಪನವರು ಬರೆದಿರೋದು, ಅವರೇ ಬರೆದಿದ್ದಾರೆ. ಬಾಪೂಜಿ ವಿದ್ಯಾಸಂಸ್ಥೆನ ಯಾವ ರೀತಿ ಕಟ್ಟಿದ್ವಿ, ಯಾರ್ಯಾರು ಈಗ ಬಾಪೂಜಿ ವಿದ್ಯಾಸಂಸ್ಥೆ ಕಟ್ಟೋದಕ್ಕೆ ಸಹಾಯ ಮಾಡಿದರು, ಸ್ಟಾರ್ಟಿಂಗ್ ಯಾರು ಅಧ್ಯಕ್ಷರಿದ್ರು, ಕಾರ್ಯದರ್ಶಿ ಯಾರಾದರು, ಏನು ಎತ್ತ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಈ ಬುಕ್ನೇ ಬರ್ದಿದ್ದಾರೆ. davanagere ನಗರಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದೀನಿ ಅನ್ನೋದನ್ನು ಸಹಿತ ಬರೆದಿದ್ದಾರೆ. ಎಲ್ಲೂ ಸಹಿತ ಅವ್ರ ಹೆಸರು ಹಾಕೊಂಡಿಲ್ಲ ಅವರು. A V K college, A V Kamalamma college ಅಂತ ಅದಕ್ಕೆ ಯಾರು ದಾನ ಮಾಡಿದ್ದಾರೆ, ಬಾಪೂಜಿ ವಿದ್ಯಾಸಂಸ್ಥೆಗೆ ಯಾರು ದಾನ ಕೊಟ್ಟಿದ್ದಾರೆ, ಬಾಪೂಜಿ ಸಂಸ್ಥೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳಕ್ಕೆ ಎರಡು ಸಾವಿರ ರೂಪಾಯಿ ದುಡ್ಡಿರಲಿಲ್ಲ, ಅವ್ರು ಬರ್ದಿದ್ದಾರೆ ಇದರ ಫೀಸ್ ರಿಜಿಸ್ಟರ್ ಮಾಡಿಸೋದಕ್ಕೆ. ಆ ಎರಡು ಸಾವಿರ ರೂಪಾಯಿ ದುಡ್ಡನ್ನು ಸಹಿತ ಅಜ್ಜಂಪುರದ ಗೋವಿಂದ ಸ್ವಾಮಿಯವ್ರು ಕೊಟ್ಟಾರೆ ಎರಡು ಸಾವಿರ ರೂಪಾಯಿ ರಿಜಿಸ್ಟರ್ ಮಾಡಿಸೋದಕ್ಕೆ. ಬದಲಿಗೆ ಒಂದು ಲಕ್ಷ ರೂಪಾಯಿನ ರಾಜನಹಳ್ಳಿ ಮದ್ದೂರಾಯಪ್ಪನವ್ರು ಕೊಟ್ಟಾರೆ ದಾನವಾಗಿ. ಕೇಂದ್ರ ಸರ್ಕಾರ ಈ ಏನು ಪರ್ಮಿಷನ್ ಸಿಕ್ಕ ಮೇಲೆ, ಬಾಪು ಇದು ಬಾಪೂಜಿ ಮೆಡಿಕಲ್ ಪರ್ಮಿಷನ್ ಸಿಕ್ಕ ಮೇಲೆ ಇಪ್ಪತ್ತು ಲಕ್ಷ ರೂಪಾಯಿ ಠೇವಣಿ ಇಡಬೇಕು, ಹಂಗಾದ್ರೆ ನಿಮಗೆ ಮೆಡಿಕಲ್ ಕಾಲೇಜ್ ಸ್ಯಾಂಕ್ಷನ್ ಮಾಡ್ತೀವಿ. ಎರಡು ಸಾವಿರ ರೂಪಾಯಿ ಕಟ್ಟಕ್ಕೆ ಒದ್ದಾಡ್ತಾ ಇದ್ದಾರೆ, ಒಂದು ಲಕ್ಷ ರೂಪಾಯಿನ ದೇಣಿಗೆ ಕೊಟ್ಟಿದ್ದಾರೆ, ಇಪ್ಪತ್ತು ಲಕ್ಷ ರೂಪಾಯಿ ಠೇವಣಿ ಇಡಬೇಕು ಅಂದ್ರೆ ಎಲ್ಲಿದ್ದ ಇಡಬೇಕು? ಸಂಕಷ್ಟ ಎದುರಾದಾಗ ಚಿತ್ರದುರ್ಗದ ಜಯದೇವ ಜಗದ್ಗುರು ಮುರುಘರಾಜೇಂದ್ರ ಸ್ವಾಮೀಜಿಗಳ ಮೊರೆ ಹೋಗ್ತಾರೆ. ಎಸ್ ಕೋಟ್ರ ಬಸಪ್ಪನವರು, ಬಾಗ್ನೂರು ಬಸಪ್ಪನವರು, ಚೀಟೇರಿ ರಾಜನಹಳ್ಳಿ ಮದ್ದೂರಾಯಪ್ಪನವರು, ಅಜ್ಜಂಪುರ ಗೋವಿಂದ ಸ್ವಾಮಿಯವರು, ಶ್ರೀನಿವಾಸ ಮೂರ್ತಿಯವರು, ಕಾಸಲ್ ಇನ್ನು ಶ್ರೀನಿವಾಸ ಶೆಟ್ಟರು, ಪಾಂಡುರಂಗ ಶಿರೂರವರು, ಎಚ್ ಕೆ ಕೃಷ್ಣಸ್ವಾಮಿಯವರು ಹೋಗಿ ಸ್ವಾಮೀಜಿಗೆ ಈ ರೀತಿ ಮೆಡಿಕಲ್ ಕಾಲೇಜು ಸ್ಯಾಂಕ್ಷನ್ ಆಗೈತಿ, ಅದಕ್ಕೆ ಠೇವಣಿ ಹಣ ಇಪ್ಪತ್ತು ಲಕ್ಷ ರೂಪಾಯಿ ಇಟ್ಟರೆ ಮಾತ್ರ ಕೊಡ್ತೀವಿ ಅಂತ ಇದ್ದಾರೆ, ನೀವು ದಯಮಾಡಿ ಆಶೀರ್ವಾದ ಮಾಡಿರಿ ಅಂದಾಗ ಜಯದೇವ ಜಗದ್ಗುರುಗಳು ಇಪ್ಪತ್ತು ಲಕ್ಷ ರೂಪಾಯಿ ಠೇವಣಿ ಇಡೋದಕ್ಕೆ ಒಪ್ಕೊಳ್ತಾರೆ. ಅವರು ಇಪ್ಪತ್ತು ಲಕ್ಷ ರೂಪಾಯಿ ಠೇವಣಿ ಹಣ ಇಟ್ಟ ಮೇಲೆ ಅವ್ರ ಹೆಸರೇ ಇಡಬೇಕು ಅಂತ ತೀರ್ಮಾನ ಮಾಡಿ ಜಯದೇವ ಜಗದ್ಗುರು ಮೆಡಿಕಲ್ ಕಾಲೇಜ್ ಅಂತ ಇಡ್ತಾರೆ,
J J M M C
J J M M.
M M C.
ಈ ರೀತಿ ಹಿನ್ನೆಲೆ ಇರ್ತಕ್ಕಂಥ ಈ ಬಾಪೂಜಿ ವಿದ್ಯಾಸಂಸ್ಥೆ ಇವತ್ತು ನಿಮ್ಮ ಕೈಗೆ ಸಿಕ್ಕಾದ ಮೇಲೆ ಯಾವ ರೀತಿ ಅದರ ಆಡಳಿತ ನಡೀತಾ ಇದೆ, ಯಾಕೆ ಈ ಕುಟುಂಬದ ಸದಸ್ಯರನ್ನ ಯಾರನ್ನೂ ಸಹಿತ ಸದಸ್ಯರನ್ನ ಯಾಕೆ ಯಾಕೆ ಮಾಡ್ಕೊಂಡಿಲ್ಲ? ಇದು ನಿಮ್ಮ ಮನೆ ಸ್ವಂತ ಆಸ್ತಿನ?
ಹೇಳ್ರಿ, ನೀವು ಸಾರ್ವಜನಿಕವಾಗಿ ಹೇಳ್ರಿ. ಮತ್ತು ನಿಮ್ಮದೇ ಪಕ್ಷದ ಇಂದಿನ ಗೃಹ ಮಂತ್ರಿ, ಹಾಲಿ ಬೃಹತ್ ಮತ್ತು ಕೈಗಾರಿಕಾ ಮಂತ್ರಿ ಎಂ ಬಿ ಪಾಟೀಲ್ ಅವರು ಓಪನ್ ಆಗಿ ಹೇಳಿದರು, ನೀವು ಎಸ್ ಕೊಟ್ರಬಸಪ್ಪನವರು ಕಟ್ಟಿದಂಥ ಬಾಪೂಜಿ ವಿದ್ಯಾಸಂಸ್ಥೆನ ನೀವು ಒಡ್ಕೊಂಡಿದ್ದೀರಿ ಅಂತಂದು ಹೇಳಿ ಓಪನ್ ಆಗಿ ಹೇಳಿದರು. ಅವರು ಒಂದು ದಿವಸ ಯಾವುದೋ ಕಾರಣಕ್ಕೋಸ್ಕರ ಇಲ್ಲಿ davanagere ಬಂದಾಗ, ಅವ್ರ ಮನೆ ಊಟಕ್ಕೆ ಬಂದಾಗ ಅವ್ರ ಮೇಲೆ ಇದೇ ಮಂತ್ರಿ ಮಲ್ಲಿಕಾರ್ಜುನ ರೇಗಾಡ್ದ, ನಿನಗೇನು ಗೊತ್ತೈತಿ ನಮ್ಮ ಅಪ್ಪ ಮಕ್ಕಳ ವಿಷಯ, ಬಾಪೂಜಿ ಸಂಸ್ಥೆ ವಿಷಯ ಹೆಂಗೆ ಮಾತಾಡ್ದಿ ಅಂತಂದು ಹೇಳಿ ಅಂದು ಹೇಳಿ ರೇಗಾಡ್ದಿ. ಯಾಕೆ ರೇಗಾಡ್ದಪ್ಪ? ನಿನ್ನ ಸ್ವಂತದ್ದಾದರೆ ನೀನು ಯಾಕಪ್ಪ ರೇಗಾಡ್ದಿ? ಇಲ್ಲ ಕೇಳ್ಬೇಕಾಯ್ತು ಅವ್ರಿಗೆ, ಮಂತ್ರಿಗೆ, ಇದು ನಾವು ಕಟ್ಟಿರೋದು, ನನ್ನ ಹತ್ರ ದಾಖಲೆಗಳಿದಾವೆ, ತೋರಿಸ್ತೀನಿ ಬಾ ಅಂತ ಹೇಳ್ಬೇಕಾಯ್ತು. ನೀನು ಯಾಕೆ ಗಲಾಟೆ ಮಾಡ್ದಪ್ಪ ಅವ್ರ ಮೇಲೆ? ಇವತ್ತು ನಾನು ಎಷ್ಟು ಸಾವಿರ ಕೋಟಿ ಆಸ್ತಿ ಮಾಡಿದ್ದೀನಿ ನನಗೆ ಗೊತ್ತಿಲ್ಲ, ಹೋಳಿ ಕುರಿ ಕೊಡ್ತೀನಿ, ಬುತ್ತಿ ಕಟ್ಕೊಡ್ತೀನಿ, ಕಾರ್ ಕೊಡ್ತೀನಿ, ಹೋಗಿ ನೋಡ್ಕೊಂಬ. ನೀನು ಲೂಟಿ ಹೊಡೆದ್ರೆ ಆಸ್ತಿ ನಾವು ನೋಡಕ್ಕೆ ಹೋಗ್ಬೇಕಾ? ನಿನಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಇವತ್ತೇನು ನಾವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆವು ಇದನ್ನು ಸಾಬೀತುಪಡಿಸು. ಇಲ್ಲ, ಇದು ಬಾಪೂಜಿ ಸಂಸ್ಥೆ ಕಟ್ಟಿದ್ದು ನಾವೇ, ನಮ್ಮ ಕುಟುಂಬನೇ ಕಟ್ಟಿದ್ದು. ಬಾಪೂಜಿ ಸಂಸ್ಥೆ ಕಟ್ಟಬೇಕಾದ್ರೆ ನಿಮಗೆ ಎಷ್ಟು ವಯಸ್ಸು? ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿ ಒಳಗೆ ShamanurShivashankarappa ಅವರು ಹುಟ್ಟಿರೋದು. ಸಾವಿರದ ಒಂಬೈನೂರ ಅರವತ್ತೈದರ ಬಾಪೂಜಿ ವಿದ್ಯಾಸಂಸ್ಥೆ ಕಟ್ಟಿರೋದು. ಮೂವತ್ತ್ನಾಲ್ಕು ವರ್ಷ ನಿಮಗೆ ಅವಾಗ ShamanurShivashankarappa ಅವರಿಗೆ. ಮೂವತ್ತ್ನಾಲ್ಕು ವರ್ಷಕ್ಕೆ ನೀವು ಸ ವಿದ್ಯಾಸಂಸ್ಥೆ ಕಟ್ಟಿದ್ರೆ, ಮೆಡಿಕಲ್ ಕಾಲೇಜ್ ಕಟ್ಟಿದ್ರೆ, ಅಥವಾ ನಿಮ್ಮ ಶಾಮನೂರು ಶಿವಶಂಕರಪ್ಪನವರು ತಂದೆ ಶಾಮನೂರು ಶಿವಶಂಕರಪ್ಪನವರು ಹುಟ್ಟುತ್ತಲೇನೆ ಆಗರ್ಭ ಶ್ರೀಮಂತರ, ಏನು ಬಂಗಾರ ಚಮಚ ಹಿಡ್ಕೊಂಡೇ ಬಾಯಾಗ ಹುಟ್ಟಿದ್ರ? ಏನೇನು ನಿಮ್ಮವು ವ್ಯಾಪಾರಗಳಿದ್ವು ಹಿಂದೆ, ಎಷ್ಟು ಬಂಗಾರದ ಅಂಗಡಿಗಳಿದ್ವು, ಎಷ್ಟು ವಜ್ರದ ಅಂಗಡಿಗಳಿದ್ವು, ಅವನ್ನಾದರೂ ಸಾರ್ವಜನಿಕವಾಗಿ ಹೇಳ್ರಿ. ನಮ್ದು ಇಂತಿಂಥ ವ್ಯವಹಾರಗಳಿದ್ವು, ಬಾಪೂಜಿ ಸಂಸ್ಥೆಯಿಂದ ನಾವೇನು ದುಡ್ದಿಲ್ಲ, ಇಷ್ಟು ಸಾವಿರ ಕೋಟಿ ನಮ್ದು ಆಸ್ತಿ ಇತ್ತು. ನೀವು ಶಾಮನೂರು ಶಿವಶಂಕರಪ್ಪನವರು ಐನಹಳ್ಳಿ ಶರಣಪ್ಪರ ಅಂಗಡಿ ಒಳಗೆ ನೀವು ಗುಮಾಸ್ತಿ ಮಾಡ್ತಿದ್ರಿ ಹೊಟ್ಟಿ ಜೀವನ ನಡೆಸೋದಕ್ಕೆ. ನೀವು ನಮ್ಮ ಮೇಲೆ ಏಕವಚನದಲ್ಲಿ ಮಾತಾಡ್ತೀರ. ನಾವು ಇವತ್ತರೆಗೂ ಸಹಿತ ಯಾರ್ದು ಆಸ್ತಿ ಲಪ್ಟಾಯಿಸಿಲ್ಲ, ಯಾರ್ದು ಸಹಿತ ಒಂದು ದೌರ್ಜನ್ಯ ಮಾಡಿಲ್ಲ. ನೀವು ಏನೇನು ರಾಜಕೀಯವಾಗಿ ಇವತ್ತು ನಮ್ಮ ಪಕ್ಷದ ಮೇಲೆ, ನಮ್ಮ ಪಕ್ಷದ ಲೀಡರ್ ಮೇಲೆ ಏನೇನು ಮಾತುಗಳನ್ನು ಆಡಿದರೆ ಅದಕ್ಕೆ ತಿರುಗಿ ನಾವು ರೇಟನ್ನು ಕೊಟ್ಟಿದ್ದೇವೆ ಹೊರತು ಯಾವುದೇ ದೌರ್ಜನ್ಯ ಮಾಡಿಲ್ಲ ಅನ್ನೋದನ್ನು ಮೊದಲು ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗೂ ಸಹಿತ ಮಲ್ಲಿಕಾರ್ಜುನ್ಗೆ ನಿಮ್ಮ ಮುಖಾಂತರ ಒಂದು ಸವಾಲು ಹಾಕೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಅವರು ರೆಡಿ ಇದ್ದರೆ ನಾನು ರೆಡಿ ಇದ್ದೀನಿ, ಪುಸ್ತಕ ಸಮೇತ ತೊಗೊಂಡು. ಇದರಲ್ಲಿದ್ದಾರೆ ಎಷ್ಟೆಷ್ಟು ಜನ ಇದ್ದಾರೆ ಅಂತಂದೇಳಿ ಎಲ್ಲ ದಾನಿಗಳು, ಎಲ್ಲ ದಾನಿಗಳು ಹೆಸರೈತಿ ಈ ಪುಸ್ತಕದಾಗ ಬರ್ದ್ಯಾರ. ಎ ವಿ ಕೆ ಕಾಲೇಜ್ ಇರ್ಬೋದು, Bapuji J J medical college ಇರ್ಬೋದು, ಬಾಪೂಜಿ ಕಾಲೇಜ್ ಇರ್ಬೋದು. ಇವತ್ತು ಎಷ್ಟು ಜನ ದಾನಿಗಳು davanagere ಒಳಗೆ, ಒಬ್ಬರು ಹೆಸರನ್ನಾದರೂ ನೀವು ಎಲ್ಲಿಯಾದರೂ ಇಟ್ಟಿದ್ದೀರಾ? ಈ davanagere ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಈ ಪುಣ್ಯಾತ್ಮರೆಲ್ಲರೂ ಕಾರಣ. ನೀವು ಅದೇನೋ ಹೇಳ್ತಾರಲ್ಲ, ಈ ಮಕ್ಕಳು ಕಿವಿ ಒಳಗೆ ಬೆಂಡುವಾಲಿನೋ ಚೈನ್ ಸರನೋ ಹಾಕ್ಕೊಂಡಿದ್ದಾಗ ಆ ಮಕ್ಕಳಿಗೆ ಲಾಲಿಪಾಪ್ ಕೊಟ್ಟು ಅದು ಬಿಚ್ಕೊಂಡಂತಾರೆ. ನೀವು ದಾನ ಮಾಡೀವಿ ದಾನ ಮಾಡೀವಿ ಅಂತೀರ, ರಾಜಕೀಯಕ್ಕೋಸ್ಕರ ನೀವು ನಾಟಕ ಮಾಡ್ತಾ ಇರೋದು ದಾನ ಧರ್ಮ. ನಿಜವಾದ ದಾನ ಧರ್ಮ ಮಾಡಿರ್ತಕ್ಕಂಥವ್ರು ಈ ಪುಣ್ಯಾತ್ಮ davanagere. ಯಾರೂ ರಾಜಕೀಯಕ್ಕೆ ಬಂದಿಲ್ಲ ಇವರು. ಇವರ ಫ್ಯಾಮಿಲಿ ಆಗಲಿ ಇವರಾಗಲಿ ಯಾರೂ ಸಹಿತ ರಾಜಕೀಯಕ್ಕೆ ಬಂದಿಲ್ಲ. davanagere ಅಭಿವೃದ್ಧಿ ಆಗಬೇಕು, davanagere ಬಡ ಜನತೆ ಮೇಲೆ ಏಳಬೇಕು, ಎಲ್ಲ ವರ್ಗದ ಜನ ಸುಖವಾಗಿರ್ಬೇಕು ಅಂತ ದಾನ ಮಾಡಿದಂಥ ವ್ಯಕ್ತಿಗಳು ಇವರು. ನೀವು ರಾಜಕೀಯ ಲಾಭಕ್ಕೋಸ್ಕರ ಮಾಡ್ಕೊಂಡ್ರ ನೀವು ನಾಟಕನ. ತೋರ್ಸಪ್ಪ, ನೀವು ಯಾವುದಾದ್ರೂ ಒಂದು ಎಕರೆ ಜಾಗನ ನಾವು ದಾನವಾಗಿ ಕೊಟ್ಟಿದ್ದೀವಿ, ಸ್ಕೂಲ್ ಕಟ್ಸಿದ್ದೀವಿ, ಅಥವಾ ಕಲ್ಯಾಣ ಮಂಟಪ ಕಟ್ಸಿದ್ದೀವಿ, ಆಸ್ಪತ್ರೆ ಕಟ್ಸಿದ್ದೀವಿ ಫ್ರೀಯಾಗಿ ನಮ್ಮ ದುಡ್ಡಿಂದ, ತೋರ್ಸು, ಒಂದು ತೋರ್ಸು. davanagere ನೀವು ಯಾವ ಜಾಗದಾಗ ಹೋದ್ರೂ ಸಹಿತ ದಾನಿಗಳ ಹೆಸರೈತಿ. ಇವತ್ತಿಗೂ ಸಹಿತ ಮೂರು ಚೌಟ್ರಿ ಅವರ ಮಿಲ್ ಬಂದದು, D C M Chandrodaya mill. ಆದರೂ ಸಹಿತ ಬಡವ್ರ ಜನಿಗೆ ಅನ್ಯಾಯ ಪಡೆದಂಥ ಮೂರು ಛತ್ರಗಳು ಇವತ್ತು ಒಂದಿತ್ತದು, ಮತ್ತೆರಡು ಛತ್ರ ಕಟ್ಟಿಸಿದ್ರು. ಇವತ್ತಿಗೂ ಸಹಿತ ಹತ್ತು ರೂಪಾಯಿ ಸಹಿತ ಅದು ತೊಗೊಳಲ್ಲ. ಕರೆಂಟ್ ಬಿಲ್ಲು, ಸ್ವಚ್ಛತೆ ಇವೆರಡು ಬಿಟ್ಟು ಬೇರೆ ಒಂದು ರೂಪಾಯಿ ತೊಗೊಳಲ್ಲ. ಎಲ್ಲೈತಪ್ಪ ನಿಮ್ಮದು ದಾನ ಧರ್ಮ? ಅದರಿಂದ ಈ ನಾಟಕನ ಭಾಳ ದಿವಸ ನಡೆಯಲ್ಲ, ಕಾಲ ಹತ್ರ ಬರ್ತಾಯಿತ್ತು. ಅದರಿಂದ ನಿಮಗೆ ಈಗಲೂ ಸಹಿತ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿನಗೇನಾದರೂ ಸಹಿತ ಕಿಂಚಿತ್ತು ಗೌರವ ಇದ್ದರೆ ಈ ಬಾಪೂಜಿ ಸಂಸ್ಥೆ ಬಗ್ಗೆ ಮೊದಲು ಶ್ವೇತಪತ್ರ ಹೊರಡಿಸು. ಹೆಂಗೆ ನಿಮ್ಮ ಕೈ ವಶ ಆಯ್ತು, ಅದಕ್ಕಿಂತ ಮುಂಚೆ ಎಷ್ಟು ಆಸ್ತಿ ಇತ್ತು ನಿಮ್ಮದು, ಅದಾದ ಮೇಲೆ ನಿಮ್ದು ಎಷ್ಟು ಆಸ್ತಿ ಆಯಿತು ಏನು ಅನ್ನೋ. ಅದರಿಂದ ಅದೇ ರೀತಿ.